ಜೈ ಜಿನೇಂದ್ರ. ನನ್ನ ಹೆಸರು Samyak Aski. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಪಾರ್ಶ್ವನಾಥ ತೀರ್ಥಂಕರರ ಬಗ್ಗೆ ಹೇಳುತ್ತಿದ್ದೇನೆ. ಪಾರ್ಶ್ವನಾಥ ತೀರ್ಥಂಕರರು ನಮ್ಮ ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರರು. ಇಪ್ಪತ್ತೆರಡನೇ ತೀರ್ಥಂಕರರಾದ ನೇಮಿನಾಥ ತೀರ್ಥಂಕರರು ಪಾರ್ಶ್ವನಾಥ ತೀರ್ಥಂಕರಗಿಂತ ಮೊದಲು ಜನಿಸಿದರು. ಪಾರ್ಶ್ವನಾಥ ತೀರ್ಥಂಕರರು ಮಹಾವೀರ ತೀರ್ಥಂಕರಗಿಂತ ಮೊದಲು ಜನಿಸಿದರು. ಪಾರ್ಶ್ವನಾಥ ತೀರ್ಥಂಕರರು ಜನ್ಮ ಹೊಂದಿದ ಸ್ಥಳ ವಾರಣಾಸಿ. ಪಾರ್ಶ್ವನಾಥ ತೀರ್ಥಂಕರರ ತಂದೆಯ ಹೆಸರು ರಾಜ ಅಬನೀನ. ಪಾರ್ಶ್ವನಾಥ ತೀರ್ಥಂಕರರ ತಾಯಿಯ ಹೆಸರು ವಾಮದೇವಿ. ಇವರು ಇಕ್ಷಾಸು ವಂಶದ ದೊರೆಯಾಗಿದ್ದರು. ಪಾರ್ಶ್ವನಾಥ ತೀರ್ಥಂಕರರ ಚಿಹ್ನ ನಿಮಗೆಲ್ಲ ಗೊತ್ತು, ಸರ್ಪ. ಪಾರ್ಶ್ವನಾಥ ತೀರ್ಥಂಕರರ ಮೋಕ್ಷ ಹೊಂದಿದ ಸ್ಥಳ ಸಮೇದ ಶಿಖರ್ಜಿ. ಸಮೇದ ಶಿಖರ್ಜಿಯಲ್ಲಿ ಮೋಕ್ಷ ಹೊಂದಿದ ಸ್ಥಳ ಪ ಸ್ಥಳಕ್ಕೆ ಪಾರ್ಶ್ವನಾಥ ಕೋಟ ಎಂದು ಕರೆಯುತ್ತಾರೆ. ಪಾರ್ಶ್ವನಾಥ ತೀರ್ಥಂಕರರು ತಾಯಿಯ ಗರ್ಭದಲ್ಲಿದ್ದಾಗ ಸ್ವತಃ ಇಂದ್ರದೇವನು ಬಂದು ತಾಯಿ ತಾಯಿಗೆ ಜನ್ಮ ಕಲ್ಯಾಣ ಮಾಡಿದನು. ಪಾರ್ಶ್ವನಾಥ ತೀರ್ಥಂಕರರು ಪುಟ್ ಬಾಲಕನಿದ್ದಾಗ ನೀಲಿ ಮತ್ತು ಕಪ್ಪು ಬಣ್ಣ ಚರ್ಮ ಹೊಂದಿದ್ದರು. ಇವರು ತುಂಬ ಸುಂದರ ಬಾಲಕನಾಗಿದ್ದರು. ಇವರು ಮೂವತ್ತು ವರ್ಷದಲ್ಲಿದ್ದಾಗ ನೇಮಿನಾಥ ತೀರ್ಥಂಕರರ ಪ್ರಭಾವದಿಂದ ಪ್ರಭಾವದಿಂದ ದೀಕ್ಷೆ ಪಡೆದರು. ವಸ್ತ್ರತ್ಯಾಗ ಮಾಡಿ ಎಂಬತ್ನಾಲ್ಕು ಎಂಬತ್ನಾಲ್ಕು ದಿನಗಳ ದಿನಗಳ ಕಠಿಣ ತಪಸ್ಸನ್ನು ಮಾಡಿದರು. ಏಕ್ ಎಂಬತ್ನಾಲ್ಕು ದಿನಗಳ ಕಠಿಣ ತಪಸ್ಸಿನಿಂದ ಕೇವಲ ಜ್ಞಾನ ಪಡೆದುಕೊಂಡರು. ಕಠಿಣ ತಪಸ್ಸು ಮಾಡುವಾಗ ಒಂದು ಕತೆ ನೆನಪು ಬರುತ್ತದೆ. ಪಾರ್ಶ್ವನಾಥ ತೀರ್ಥಂಕರರು ತಪಸ್ಸು ಮಾಡುವಾಗ ಸಂಬರ ದೇವರು ಬ ಕ ಮಳೆಯನ್ನು ಸುರಿಸುತ್ತಾರೆ. ಆದ್ದರಿಂದ ನೆಲದ ಮೇಲೆ ನೀರು ಬಂದು ಪಾರ್ಶ್ವನಾಥ ದೇವರ ಕುತ್ತಿಗೆಯ ತನಕ ನೀರು ಬರುತ್ತದೆ. ಆಮೇಲೆ ಪಾ ಧರಣೇಂದ್ರ ದೇವ ಧರಣೇಂದ್ರ ನಾಗ ಸರ್ಪದ ರೂಪದಲ್ಲಿ ಬಂದು ಪಾರ್ಶ್ವನಾಥ ದೇವರ ತಲೆಯ ಮೇಲೆ ಬಂದು ರಕ್ಷಿಸುತ್ತಾರೆ. ದೇವಿ ಪದ್ಮಾವತಿ ಕಮಲದ ರೂಪದಲ್ಲಿ ಬಂದು ಪಾರ್ಶ್ವನಾಥ ಪಾರ್ಶ್ವನಾಥ ತೀರ್ಥಂಕರರ ಪಾದದ ಮೇಲೆ ಪಾದದ ಕೆಳಗೆ ಅರಳುತ್ತಾ ಪಾರ್ಶ್ವನಾಥ ತೀರ್ಥಂಕರರು ತೇಲುತ್ತಾ ಮೇಲೆ ಬರುತ್ತಾರೆ. ಆಮೇಲೆ ತಪಸ್ಸಿಗೆ ಸಹಾಯವಾಗುತ್ತದೆ. ವಾದ ಚೈತ್ರ ಪೂರ್ಣಿಮೆಯಂದು ಕೇವಲ ಜ್ಞಾನ ಜ್ಞಾನ ಪಡೆಯುತ್ತಾರೆ. ಆಮೇಲೆ ಸಮೋಸರಣ ರಚನೆ ಮಾಡುತ್ತಾರೆ. ಭಗವಾನ್ ಪಾರ್ಶ್ವನಾಥರು ಎಪ್ಪತ್ತು ವರ್ಷದ ಕಾಲ ಅವರ ಜ್ಞಾನವನ್ನು ಬೋಧಿಸುತ್ತಾರೆ. ವಯಸ್ಸು ನೂರು ಇದ್ದಾಗ ಶ್ರಾವಣ ಶುಕ್ಲ ಸಪ್ತಮಿಯಲ್ಲಿ ಎಂದು ಸಮ್ಯಕ್ ಶಿಖರ್ಜಿಯಲ್ಲಿ ಮೋಕ್ಷ ಹೊಂದುತ್ತಾರೆ. ಧನ್ಯವಾದಗಳು.